ಅಲ್ಲಿಗೆ ಪಾರ್ಟಿ ಹೊಡಿತೀನಿ ಅಂತ ತಾನೇ ಅರ್ಥ. ಇಲ್ಲ ಬಿ ಜೆ ಪಿಯವರೇ ನನಗೆ ಸಪೋರ್ಟ್ ಕೊಡಿ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂದರೆ ಅರ್ಥ ಏನು? ಅಲ್ಲಿಗೆ ಪಕ್ಷ ಒಡೆದು ಒಡೆದು ಬರ್ತೀನಿ ಅಂತಲೇ ಅರ್ಥ. ಇದ್ರ ಇದರಲ್ಲಿ ನಮಗೆ ಇಂಟ್ರೆಸ್ಟ್ ಇಲ್ಲ.
ಸರಿ, ಫೈನಲಿ ಬಿಜೆಪಿ ಹೋರಾಟವನ್ನ ಮರೆತ್ಬಿಟ್ಟಿದ್ಯಾ ಅಂತ? ಯಾಕಂದ್ರೆ ಅನಂತಕುಮಾರ್ ಹೆಗಡೆ ಅವರು ಹೇಳಿಕೆ ಕೊಟ್ಟಂತಹ ಸಂದರ್ಭದಲ್ಲಿ ಅವ್ರನ್ನ ಕ್ಷಮೆ ಯಾಚಿಸಿ ಸಚಿವ ಸ್ಥಾನದಿಂದ ತೆಗೆದು ನೆಕ್ಸ್ಟ್ ಎಂ ಪಿ ಟಿಕೆಟ್ ಅನ್ನ ಕೊಡೋದರ ಮಟ್ಟಿಗೆ ಕಾಂಗ್ರೆಸ್ ಹೋರಾಟ ಮಾಡ್ತು. ಬಿಜೆಪಿ ಬರೀ ಕ್ಯಾಮರಾಗೆ ಮಾತ್ರ ಹೋರಾಟಕ್ಕೆ ಸೀಮಿತ ಆಯ್ತಾ ಅಂತ?
ಇಲ್ಲ, ಹಾಗೇನಿಲ್ಲ. ನಮ್ಮ ಹೋರಾಟ ಸತತವಾಗಿ ನಡೀತಾ ಇದೆ. ಇವು ದಿನ ಇವತ್ತಿಗೂ ನಡೀತಾನೆ ಇದೆ. ನಾವು ನೀವು ನೋಡಿ, ನನ್ನ ಸ್ಟೇಟ್ಮೆಂಟ್ಗಳು ನೋಡಿ, ನನ್ನ ಹೋರಾಟಗಳು ನಾವು ಹೋಗಿರೋದನ್ನು ನೋಡಿ, ಎಲ್ಲ ಕಡೆಯೂ ನಡೀತಾ ಇದೆ, ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಆದರೆ ನಮಗೂ ಇದಕ್ಕೂ ಎಷ್ಟು ಇದಂತಂದರೆ ಅಜಗಜಾಂತರ ಇದೆ ವ್ಯತ್ಯಾಸ. ಯಾಕೆ ಅಂದರೆ ದಲಿತ ಸಂಘಟನೆಗಳಿದೆಯಲ್ಲ, ಒಬ್ಬರೂ ಮಾತಾಡಿಲ್ಲ ನೋಡಿ, ಈಚೆ ಬಂದಿಲ್ಲ ಇನ್ನು. ಅದೇ ಬಿ ಜೆ ಪಿ ಒಂದೇ ಒಂದು ವಿಷಯ ಯಾವುದಾದ್ರೂ ಹೇಳ್ಬಿಡ್ಲೆ, ಅವ್ರ ಮನೆಗೆ ಹೋಗಲ್ಲ, ರಸ್ತೆನಲ್ಲೇ ಇರ್ತಾರೆ. ಈಗ ಇನ್ನೂ ರಸ್ತೆಗೆ ಬಂದಿಲ್ಲ. ಯಾಕೆ? ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಕಾಂಗ್ರೆಸ್ ಸುಡುವ ಮನೆ, ನಿಮ್ಗೆ ಅಲ್ಲಿ ಭವಿಷ್ಯ ಇಲ್ಲ, ನೀವು ಅಲ್ಲಿ ಹೋಗಬೇಡಿ ಅಂತ. ಫಿಟ್ ಕಾಂಗ್ರೆಸ್ ಅಂತ ಹೇಳಿದ್ದಾರೆ ಅಂಬೇಡ್ಕರ್. ಆದರೂ ಅಂಬೇಡ್ಕರ್ಗೆ ನಾವು ಪ್ರಾಣ ಕೊಡ್ತೀನಿ ಅನ್ನೋ ಕೆಲವು ದಲಿತ ನಾಯಕರು ಕಾಂಗ್ರೆಸ್ಗೆ ಇದು ಪ್ರಾಣ ಕೊಡ್ತಾವ್ರೆ ಹೊರತು ಅಂಬೇಡ್ಕರ್ಗಾಗಿ ಪ್ರಾಣ ಕೊಡ್ತಾ ಇಲ್ಲ. ಈ ಯಾಕೆ ಯಾಕೆ ಈ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ? ಕಾಂಗ್ರೆಸ್ ಅನ್ನು ಕಂಡ್ರೆ ಇಷ್ಟು ಭಯನ, ಅವ್ರನ್ನೇನಾದರೂ ಭಯ ಹಿಡಿಸ್ಬಿಟ್ಟಿದ್ದಾರೆ ಕಾಂಗ್ರೆಸ್ಸು ಅಂತ ಅದನ್ನು ಇದು ಮಾಡಬೇಕು. ಅದರಿಂದಾಗಿ ಬರೀ ಬಿ ಜೆ ಪಿ ಕಾರ್ಯಕರ್ತರು ಮಾತ್ರ ಹೋರಾಟ ಮಾಡ್ತಿದ್ದಾರೆ, ಸಂಘಟನೆಗಳು ಹೊರಗಡೆ ಬಂದಿಲ್ಲ. ಅದರಿಂದಾಗಿ ಇದು ಎದ್ದು ಕಾಣ್ತಾ ಇಲ್ಲ ಅಷ್ಟೇ.
ನನಗೆ ಅವ್ರಿಗೆ ಏನ್ ಕರೆ ಕೊಡ್ತೀರಿ ಅಂತ?
ಇಲ್ಲ, ನಾನು ದಯವಿಟ್ಟು ಹೇಳ್ತೇನೆ, ಯಾವುದೇ ಪಕ್ಷ
ಸರ್, ಈಗ ಒಂದು ಕಡೆ ಹಾಲಿನ ದರ ಹೆಚ್ಚಳ ಆಗಿದೆ, ಮತ್ತೊಂದು ಕಡೆ ಏಪ್ರಿಲ್ ಒಂದರಿಂದ ವಿದ್ಯುತ್ ದರ ಸಹ ಏರಿಕೆ ಮಾಡುವಂತ ಒಂದು ಇದನ್ನ ಕೊಟ್ಟಿದೆ ಸರ್ಕಾರ.
ನೋಡಿ, ಸರ್ಕಾರ ಹೆಚ್ಚು ಕಡಿಮೆ ಎರಡು ವರ್ಷಗಳಾಗ್ತಿದೆ ಬಂದು. ನಾವು ಹೇಳಿದ ಬ ಮೊದಲ ಬಾರಿಗೆ ಅವರು ಎಲ್ಲ ಬೆಲೆ ಏರಿಕೆಗಳನ್ನು ನಾನು ವಿರೋಧ ಮಾಡ್ತೇನೆ, ನಮ್ಮ ಸರ್ಕಾರದಲ್ಲಿ ಯಾವ ಬೆಲೆ ಏರಿಕೆ ಮಾಡೋದಿಲ್ಲ ಅನ್ನೋ ಆಶ್ವಾಸನೆ ಕೊಟ್ಟಿದ್ದರು. ಬಂದ ತಕ್ಷಣ ಪೆಟ್ರೋಲ್ ರೈಸ್ ಆಯಿತು, ಡೀಸೆಲ್ ರೈಸ್ ಆಯಿತು, ಸ್ಟ್ಯಾಂಪ್ ಡ್ಯೂಟಿ ರೈಸ್ ಆಯಿತು, ಎಲ್ಲ ಒಂದಾದ ಮೇಲೆ ಒಂದು ಒಂದಾದ ಮೇಲೆ ಎಲ್ಲ ಆಗ್ಬಿಟ್ಟಿದೆ. ಈಗ ಪಾಣಿ ಬೇಕಾ ರೈಸ್ ಆಗಿದೆ, ಎಲ್ಲ ಹೆಚ್ಚು ಕಡಿಮೆ ಇನ್ನೂರು ಪರ್ಸೆಂಟ್ ಮುನ್ನೂರು ಪರ್ಸೆಂಟ್ ಡೆತ್ ಸರ್ಟಿಫಿಕೇಟ್ಗೆ ರೈಸ್ ಆಗಿದೆ, ಜನನ ಮರಣದ ಎಲ್ಲ ಇವು ರೈಸ್ ಆಗಿದೆ. ಇನ್ಯಾವುದಕ್ಕೂ ಉಳಿದಿರಲಿಲ್ಲ ಅವರಿಗೆ. ಇದು ಹಾಲಿನ ದರ ಇವರು ಬಂದ ಮೇಲೆ ಮೂರು ಸಾರಿ ರೈಸ್ ಆಗಿದೆ, ಒಂಬತ್ತು ರೂಪಾಯಿ, ಟೋಟಲ್ ನೈನ್ ರುಪೀಸ್. ನಿನ್ನೆ ಆಗಿರ್ತಕ್ಕಂಥದ್ದು ನಾಲ್ಕು ರೂಪಾಯಿ. ಇವರು ಮೊದಲು ಹೇಳಿದ್ದೇನೋ, ನಾವು ರೈತರಿಗೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಐದು ರೂಪಾಯಿ ಸೇರಿಸಿ ನಾವು ಒಂದು ಲೀಟ್ರ್ ಕೊಡ್ತೀವಿ ಅಂತ. ಆದರೆ ಜನರಿಗೆ ಹೊರೆ ಹೊರೆ ಮಾಡ್ತೀವಿ ಅಂತಲ್ಲ. ಇವತ್ತೇನು ಮಾಡಿದ್ರು, ಒಂಬತ್ತು ರೂಪಾಯಿ ರೈಸ್ ಆಗಿದೆ ಇದುವರೆಗೆ. ಆದರೆ ಈಗ ನಾಲ್ಕು ರೂಪಾಯಿ ರೈತರಿಗೆ ಕೊಡ್ತೀವಿ ಅಂತ ನಿನ್ನೆ ವಾಗ್ದಾನ ಮಾಡಿದ್ದಾರೆ.
ಈಗ ವಿದ್ಯುತ್ ದರ, ಇದು ಮೊದಲನೇ ಸಾರಿ ಅಲ್ಲ, ಈಗಾಗಲೇ ನಾಲ್ಕನೇ ಸಾರಿ ವಿದ್ಯುತ್ ದರ ಏರಿದೆ. ಈಗ ಅವ್ರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ. ಆದ್ದರಿಂದ ಗ್ಯಾರಂಟಿಗಳು ಒಂದು ಕಡೆ, ಗ್ಯಾರಂಟಿಗಳಲ್ಲಿ ಸಂಪೂರ್ಣ ಸೋಲ್ತಿದ್ದಾರೆ ಅವರು. ಗ್ಯಾರಂಟಿ ಸಮಯಕ್ಕೆ ಯಾರಿಗೂ ಕೊಡ್ತಾ ಇಲ್ಲ. ಮೂರು ತಿಂಗಳು ನಾಲ್ಕು ತಿಂಗಳು ಆದಮೇಲೆ ಒಂದೊಂದು ಸಾರಿ ಬರ್ತದೆ. ಒಂದು ತಿಂಗಳು ಬಂದ ತಕ್ಷಣವೇ, ನಾಲ್ಕು ತಿಂಗಳದ್ರಲ್ಲಿ ಒಂದು ತಿಂಗಳು ಬಂದ ತಕ್ಷಣವೇ ಜನ ಏನು ಅನ್ಕೊಳ್ತಾರೆ, ಏನೋ ಸರ್ಕಾರ ಕೊಡ್ತದೆ ಬಿಡು ಅಂತ ಸುಮ್ಮನೆ ಇರ್ತಾರೆ. ಆ ಮೂರು ತಿಂಗಳು ಬರೋದೇ ಇಲ್ಲ, ಆ ದುಡ್ಡು ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ನನಗನ್ಸ್ತಕ್ಕಂಥದ್ದು, ಇವರು ಐದು ಗ್ಯಾರಂಟಿಗಳ ಹೆಸರು ಹೇಳ್ಕೊಂಡೇನೆ ಐದು ವರ್ಷ ಕಳೆದು ಬಿಡ್ತಾರೆ. ಅವ್ರಿಗೆ ಗೊತ್ತಿದೆ ಇನ್ನೇನು ಮಾಡಿದ್ರು ಮುಂದಿನ ಸರ್ಕಾರ ನಮ್ಮದಲ್ಲ, ನಾವು ಹೆಂಗೋ ಸೋಲ್ತೀವಿ, ಬಿ ಜೆ ಪಿ ಬರ್ತದೆ, ಇನ್ನೊಂದು ಸಾರಿಗೆ ನಮ್ಮನ್ನು ಮರ್ತೋಗ್ಬಿಟ್ಟು ನಾವು ಆವಾಗ ಏನೇ ಸುಳ್ಳು ಹೇಳಿದ್ರು ಕೇಳ್ತಾರೆ. ಈ ಪರಿಸ್ಥಿತಿಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಎದುರಿಸ್ತಾ ಇದೆ. ಇದಕ್ಕಿಂತ ಮಿಗಿಲಾಗಿ ಪರಿಶಿಷ್ಟ ಜಾತಿಗಳಿಗೆ ಐದು ಗ್ಯಾರಂಟಿ ತಲುಪಿಲ್ಲ. ಹೇಗೆ ಅಂದರೆ, ಗ್ಯಾರಂಟಿ ಕಾಕಾ ಪಾಟೀಲ್ಗೂ ಫ್ರೀ ಹೇಳಿದ್ದು, ಮಹಾದೇವಪ್ಪನಿಗೂ ಫ್ರೀ, ಮುಖ್ಯಮಂತ್ರಿಗಳು ಹೇಳಿದ್ದು ನನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಅಂದರು. ಸರಿ, ನಿಮಗೂ ಫ್ರೀ, ನಿಮ್ಮ ಹೆಂಡ್ತಿಗೂ ಫ್ರೀ ಸಿಕ್ಕಿದೆ, ಕಾಕಾ ಪಾಟೀಲ್ಗೂ ಫ್ರೀ ಸಿಕ್ಕಿದೆ, ಮಹಾದೇವಪ್ಪನಿಗೆ ಯಾಕಿಲ್ಲ? ಗ್ಯಾರಂಟಿಗಳು ಕೊಡಲಿಲ್ಲ ದಲಿತರಿಗೆ. ಬದಲಾಗಿ ಏನು ಮಾಡಿದರು, ನಿಮಗೂ ಗ್ಯಾರಂಟಿ ಕೊಡ್ತೀವಿ, ಅದು ನಿಮಗೆ ಮೀಸಲಿಟ್ಟಿರೋ ಹಣದಲ್ಲಿ ಮಾತ್ರ ಅಂತೇಳಿ ನಲವತ್ತು ಸಾವಿರ ಕೋಟಿ ಈ ಎರಡು ಮೂರು ಬಡ್ಜೆಟಲ್ಲಿ ನಲವತ್ತು ಸಾವಿರ ಕೋಟಿ ತಗೊಂಡಿದ್ದಾರೆ. ನಲವತ್ತು ಸಾವಿರ ಕೋಟಿ ದಲಿತ ಸಮುದಾಯಗಳಿಗೆ, ಆ ಬಡವರಿಗೆ ಸಿಕ್ಕಿದ್ದಿದ್ರೆ ಎಷ್ಟು ಅಭಿವೃದ್ಧಿ ಆಗ್ತಿದ್ರು. ನೀವು ಬೇರೆ ಗ್ಯಾರಂಟಿಗಳನ್ನು ಕೊಡದೆ ಇದನ್ನೇ ಕೊಟ್ಟು ಎರಡು ಕಡೆಯಿಂದ ವಂಚನೆ ಮಾಡಿದ್ರಿ. ಒಂದು ಈ ಹಣ ತೆಗೆದಿದ್ದು ವಂಚನೆ, ಎರಡನೇದು ಗ್ಯಾರಂಟಿ ಕೊಡದಿರೋ ವಂಚನೆ. ನಾನು ಮುಖ್ಯಮಂತ್ರಿ ಬಂಗ್ ನಮ್ಮ ಸಿದ್ದರಾಮಯ್ಯನವರು ಇಷ್ಟೊಂದು ಕನಿಷ್ಠ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಈಗ ಕನಿಷ್ಠವೂ ಅನಿಷ್ಟವಾಗಿದೆ. ಇಂಥ ಪರಿಸ್ಥಿತಿ ಇಂಥ ಪರಿಸ್ಥಿತಿ ಅವ್ರಿಗೆ ಬರ್ತದೆ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಯಾಕಂದರೆ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಕೆಲವು ಮಿಸ್ಟೇಕ್ಗಳಾಗಿದ್ದವು, ಆದರೆ ಆ ಮಿಸ್ಟೇಕ್ಗಳು ಇವರಿಗೆಲ್ಲ ಗೊತ್ತಿತ್ತು. ಈ ಸಾರಿ ಅದನ್ನೆಲ್ಲ ತಿದ್ದುಕೊಂಡು ಒಳ್ಳೆ ಆಡಳಿತ ಕೊಡ್ತೀವಿ ಅಂತಂದರು. ಒಳ್ಳೆ ಆಡಳಿತ ಅಂತಂತಂದರೆ ಹೆಂಗಾಗಿದೆ ಇವತ್ತು ಅಂತಂದರೆ, ಒಂದು ಕಡೆ ಲೂಟಿ. ಯಾಕೆ ಅಂದರೆ ಇಡೀ ದೇಶದಲ್ಲಿರೋದು ಮೂರೇ ಸರ್ಕಾರ, ಎರಡು ಸರ್ಕಾರಗಳು ಪಾಪ ಮೈನಸ್ಸಲ್ಲಿವೆ. ಅದರಿಂದಾಗಿ ಒಂದು ದೊಡ್ಡ ಸ್ಟೇಟ್ ಅಂತಂದರೆ ಕರ್ನಾಟಕ. ಕರ್ನಾಟಕದಲ್ಲಿ ಹಣ ಮಾಡಬೇಕು, ದೇಶದಲ್ಲಿ ಕಾಂಗ್ರೆಸ್ ಕಾಪಾಡಬೇಕು, ಅವ್ರ ಪರಿಸ್ಥಿತಿ ಇರೋದೀಗ. ಅದಕ್ಕೆ ದೇಶಕ್ಕೆ ಹಣ ಕೊಡಬೇಕಾಗಿರೋ ಕಾರಣ ಸಂಪೂರ್ಣವಾಗಿ ಲೂಟಿಯಲ್ಲಿ ತೊಡಗಿದ್ದಾರೆ.
ಆಕ್ಟಿವಿಟಿ ಏನು ಅಂತ ಕೇಳಿದ್ರೆ ನೀವೇನಾದರೂ ಅವ್ರಿಗೆ ಡೆವಲಪ್ಮೆಂಟ್ ಆಕ್ಟಿವಿಟಿ ಇಲ್ಲ, ಬೇರೆ ಯಾವುದು ಆಕ್ಟಿವಿಟಿ ಇಲ್ಲದೆ ಇರೋದ್ರಿಂದ ಯಾರು ತಮ್ಮ ಮೇಲೆ ಮಾತಾಡ್ತಾರೋ ಅವ್ರ ಮೇಲೆ ಆಕ್ಟಿವಿಟಿ ಏನಪ್ಪ ಅಂತಂದರೆ ಹನಿ ಟ್ರ್ಯಾಪ್ ಆಕ್ಟಿವಿಟಿ. ಈಗ ನಿನ್ನೆ ರಾಜೇಂದ್ರ ಇನ್ನೊಂದು ಹೊಸ ವಿಷಯ ತೆಗೆದಿದ್ದಾರೆ, ನನ್ನನ್ನೇ ಕೊಲ್ಲಲಿಕ್ಕೆ ವ್ಯವಸ್ಥೆ ಮಾಡಿದ್ರು, ಸುಪಾರಿ ಕೊಟ್ಟಿದ್ರು ಅಂತ. ಅಂದರೆ ಸುಪಾರಿ, ಹನಿ ಟ್ರ್ಯಾಪು, ಇವೇ ಇವ ಆಕ್ಟಿವಿಟಿಗಳು. ಯಾರು ಒಬ್ಬರ ಬಗ್ಗೆ ಮಾತಾಡ್ತಾರೆ ಅವರನ್ನು ಮುಗಿಸ್ಬೇಕು. ಬೇರೆ ಪಕ್ಷದವ್ರ ಬಗ್ಗೆ ಇವಾಗ ಸಮಸ್ಯೆ ಇಲ್ಲ ಅವ್ರಿಗೆ, ತನ್ನ ಪಕ್ಷದವ್ರದವೇ ಸಮಸ್ಯೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡಿದೆ, ತಕ್ಷಣ ಈ ಹನಿ ಟ್ರ್ಯಾಪನ ವಿಚಾರವನ್ನು ನೀವು ಎನ್ಕ್ವೈರಿ ಮಾಡಿಸಿ ಅದರಿಂದ ಯಾರಿದ್ದಾರೆ. ಯಾಕೆಂತಂದರೆ ಹನಿ ಟ್ರ್ಯಾಪ್ ಅಂದರೆ ಸಣ್ಣ ವಿಷಯ ಅಲ್ಲ. ಜನರಿಗೆ ಹನಿ ಟ್ರ್ಯಾಪ್ ಅಂದರೆ ಏನು ಅಂತ ಕನ್ನಡದ ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ಲ. ಇದು ವರ್ಡ್ ಹನಿ ಟ್ರ್ಯಾಪ್ ಅನ್ನೋದು ಇಂಗ್ಲೀಷ್ ಪದ. ಹನಿ ಅಂತಂದರೆ ಸಹಜವಾಗಿ ಓ ಜೇನು ತುಪ್ಪ ಅಂದ್ಕೊಳ್ತಾರೆ, ಇಷ್ಟೇ ಗೊತ್ತಿರೋದು ಜನರಿಗೆ. ಆದರೆ ಈಗ ಜನ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ಏನು ದಿನಾ ಹನಿ ಟ್ರ್ಯಾಪ್ ಅಂತಾರಲ್ಲ ಏನು ಅಂತ. ಇದನ್ನ ಅರ್ಥ ಕನ್ನಡದಲ್ಲಿ ಏನಾದರೂ ಹೊಡೆದ್ರೆ ಬಟ್ ಹೆಣ್ಣು ಮಕ್ಕಳು ಗುಡಿಸೋದನ್ನು ಎತ್ಕೊಂಡು ಬಂದು ನಮ್ಮ ಮುಂದೆ ನಿಂತ್ಕೋತಾರೆ. ಇಂಥ ಪರಿಸ್ಥಿತಿ ಈ ಸರ್ಕಾರಕ್ಕೆ ಬೇಕಾಗಿತ್ತಾ? ಈಗ ಮುಖ್ಯಮಂತ್ರಿಗಳು ಬಂದು ಹೇಳಲಿ ಜನರಿಗೆ ಹನಿ ಟ್ರ್ಯಾಪ್ ಅನ್ನೋದನ್ನು ಏನು ಅನ್ನೋದು ಮೀನಿಂಗನ್ನು ಹೇಳ್ಕೊಡ್ಲಿ ಅವರೆಲ್ಲ. ಇಂಥ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಇದರ ಜೊತೆಯಲ್ಲಿ ಯಾರಾದರೂ ಒಬ್ಬರು ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಏನಾದರೂ ಮಾತಾಡ್ಬಿಟ್ರೆ ಏನು ಕಾಂಗ್ರೆಸ್ನವ್ರು ಇಡೀ ದೇಶ ಎಲ್ಲ ಬಟ್ಟೆ ಬಿಚ್ಕೊಂಡು ನರ್ತನ ಮಾಡ್ತಿರೋರು. ಈಗ ಮಾನ್ಯ ಡಿ ಸಿ ಎಂ ಅವರು, ಡಿ ಕೆ ಶಿವಕುಮಾರ್ ಅವರು ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನು ಮುಸಲ್ಮಾನ್ ಬಂಧುಗಳಿಗೆ ಕೊಡ್ತೀವಿ ಅಂತ ಹೇಳಿದ್ರು. ನಾವು ವಿರೋಧ ಮಾಡಿದ್ವಿ. ಯಾಕೆ ಅಂದರೆ ಫೋರ್ ಈಗಾಗಲೇ ಟೂ ಬಿನಲ್ಲಿದ್ದಾರೆ ಅವರು ಒ ಬಿ ಸಿಯಲ್ಲಿ, ಅದರಲ್ಲಿ ಕೊಡ್ಬೋದು, ಅವರಿಗೆ ಸವಲತ್ತುಗಳು ಕೊಡ್ಬೋದು, ತೊಂದರೆ ಇಲ್ಲ. ಆದರೆ separate reservation for religious minorities ಇಲ್ಲ, ಅದು ಕಾನ್ಸ್ಟಿಟ್ಯೂಷನ್ ಒಪ್ಪೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ನಲ್ಲಿ ಇಲ್ಲ. ಅದನ್ನು ನಾವು ವಿರೋಧ ಮಾಡಿದರೆ ಅವ್ರು ಹೇಳ್ತಾರೆ ಸಂವಿಧಾನ ಬದಲಾಯಿಸಿ ಆದರೂ ಅವ್ರಿಗೆ ನಾವು ಕೊಡ್ತೀವಿ ಅಂತ. ಇದನ್ನು ಟಿ ವಿ ಮಾಧ್ಯಮದಲ್ಲಿ ಅವರೇ ಇಂಟರ್ವ್ಯೂನಲ್ಲಿ ಕೂತ್ಕೊಂಡು ಹೇಳ್ಬಿಟ್ಟು, ನಾನು ಹೇಳಿದ್ದೇನಾದರೂ ಯಾರಾದರೂ ಸಾಬೀತು ಮಾಡಿಬಿಟ್ರೆ ನಾನು ಸನ್ಯಾಸ ತಗೋತೀನಿ ರಾಜಕಾರಣದಿಂದ. ನೀವೇ ಹೇಳಿ, ಪ್ರೂವ್ ಯಾರು ಮಾಡ್ಬೇಕೀಗ ಅದನ್ನು? ಈಗ ಇಂಥ ಉದ್ದಟತನದ ಹೇಳಿಕೆಗಳೆಲ್ಲ ಕೊಟ್ಟು ಮಾಡ್ತಾರೆ. ಈಗ ಯಾರಾದರೂ ರಂಪ ಮಾಡ್ತಿದ್ರಲ್ಲ ಕಾಂಗ್ ಬಿ ಜೆ ಪಿಯವ್ರು ಹೀಗಂದ್ರು ಹಾಗಂದ್ರು ಅಂತ, ಈಗ ನಿಮ್ಮ ರಾಜೀನಾಮೆ ಯಾವಾಗ? ದೇಶದ ಮುಂದೆ ಕಾಂಗ್ರೆಸ್ ಈಗ ಬೆತ್ತಲಾಗಿದೆ.
ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೆ ಆ ಒಂದು ಸ್ಥಾನದಲ್ಲಿ ಮುಂದುವರಿಯಲಿಕ್ಕೆ ಯೋಗ್ಯರಲ್ಲ. ಅವರು ಉಪಮುಖ್ಯಮಂತ್ರಿ ಬೇರೆ. ಆದ್ದರಿಂದ ಅಂಬೇಡ್ಕರ್ ಅವರ ಬಗ್ಗೆ ಅವರಿಗೆ ಗೌರವ ಇದ್ದರೆ, ಸಂವಿಧಾನದ ಬಗ್ಗೆ ಗೌರವ ಇದ್ದರೆ, ಅವರ ಮಾಡಿದ ತಪ್ಪಿಗೆ ತಕ್ಷಣ ರಾಜೀನಾಮೆ ಕೊಡಬೇಕು. ನೀವು ಸನ್ಯಾಸ ತಗೊಳ್ತೀರೋ ಬೇರೆ ತಗೊಳ್ತೀರೋ ನಮಗೆ ಬೇಕಾಗಿಲ್ಲ, ಆದರೆ ರಾಜೀನಾಮೆ ಕೊಡಬೇಕು. ನೀವು ಅವರು ಕೊಡಲಿಲ್ಲ ಅಂದರೆ ಮುಖ್ಯಮಂತ್ರಿಗಳವರನ್ನು ಉಚ್ಚಾಟನೆ ಮಾಡಬೇಕು. ಇದು ತಮ್ಮ ಮೂಲಕ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಕ್ಕಂಥದ್ದು.
ಮುಖ್ಯಮಂತ್ರಿಗಳು ಉಚ್ಚಾಟನೆ ಮಾಡುವಂತಹ ಸ್ಥಿತಿಯಲ್ಲಿದ್ದಾರೆ ಅಂತ ಅನ್ಸುತ್ತಾ ತಮಗೆ?
ಅಲ್ಲ, ಅವರು ಬಹಳ ಧೈರ್ಯಶಾಲಿ ಅಂದ್ಕೊಂಡಿದ್ದೇನೆ. ಒಂದು ಸಮಯ ಡಿ ಕೆ ಶಿವಕುಮಾರನ್ನ ನೀವು ಉಚ್ಚಾಟನೆ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದರೆ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಹಿಡಿದು ಅವ್ರಿಗೆ ಮುಖ್ಯಮಂತ್ರಿ ಕೊಟ್ಬಿಡಿ.
ಅಲ್ಲ, ಈಗ ನೋಡ್ತಾ ಈ ಪರಿಸ್ಥಿತಿಗಳಲ್ಲಿ ದೆಹಲಿ ಭೇಟಿ ಮಾಡ್ತಾರೆ, ಕುರ್ಚಿಗಾಗಿ ಕಾದಾಟ, ಪ್ರತ್ಯೇಕ ಸಭೆಗಳು, ಇಂಥ ಪರಿಸ್ಥಿತಿ.
ಅದಕ್ಕೆ ಈಗ ಅನುಮಾನ ಆಗ್ಬಿಟ್ಟಿದೆ ಕಾಂಗ್ರೆಸ್ ಒಳಗಡೆನೆ. ಈಗ ಡಿ ಕೆ ಶಿವಕುಮಾರ್ ಸ್ಟ್ರಾಂಗ, ಸಿದ್ದರಾಮಯ್ಯನವ್ರು ಸ್ಟ್ರಾಂಗ ಅನ್ನೋ ಪ್ರಶ್ನೆ ಬಂದಿದೆ. ಈಗ ಅವ್ರಿಗೂ ಉತ್ತರ ಸಿಕ್ಕಿಲ್ಲ. ಅವ್ರಿಗೂ ಉತ್ತರ ಸಿಕ್ಕಿದ್ಮೇಲೆ ನಮಗೂ ಸಿಗುತ್ತೆ ಅಲ್ವಾ? ಹಾಗಿದೆ. ಆದರೆ ಇನ್ನೊಂದು, ನಾನು ಮಾನ್ಯ ಈ ದೇಶದ ವಿರೋಧ ಪಕ್ಷದ ನಾಯಕರು ಮಾನ್ಯ ರಾಹುಲ್ ಗಾಂಧಿಯವರು, ಅವರ ತಲೆಯಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಾಗಿಲ್ಲ ಇನ್ನು. ನಾನು ಅಂದ್ಕೊಂಡಿದ್ದೇನೆ upper chamber is mostly totally empty ಇದೆ ಅಂತ ಕಾಣ್ತದೆ, ಟೋಟಲಿ ಖಾಲಿ ಇದೆ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಹೇಳುತ್ತೆ, ದೇಶದಲ್ಲಿ ಮೆರಿಟ್ನ ಮೇಲೆ ತೀರ್ಮಾನಗಳಾಗಬೇಕು. ಅದು ಒಂದು ಜಾತಿ ಇರಲಿ, ಧರ್ಮ ಇರಲಿ, ಯಾರೇ ಇರಲಿ. ಒಂದು ಶಾಲೆಯಲ್ಲಿ ಫಸ್ಟ್ ಕ್ಲಾಸ್ ಯಾರಿಗೆ ಕೊಡ್ತಾರೆ, ಸೆಕೆಂಡ್ ಕ್ಲಾಸ್ ಯಾರಿಗೆ ಕೊಡ್ತಾರೆ, ಥರ್ಡ್ ಕ್ಲಾಸ್ ಯಾರಿಗೆ ಕೊಡ್ತಾರೆ, ಇದೆಲ್ಲ ತೀರ್ಮಾನ ಮೊದಲೇ ಇದೆ. ಅದು that is called merit. ಈಗ ಒಬ್ಬ ನೂರು ನೂರು ಮಾರ್ಕ್ ತಗೋತಾನೆ, ಒಬ್ಬ ಐವತ್ತು ತಗೋತಾನೆ, ಅವನ ಗ್ರೇಡ್ ಬೇರೆ, ಅವ್ರ ಗ್ರೇಡ್ ಬೇರೆ. ತೀರ್ಮಾನಗಳಾಗುವಾಗ ಮೇಲಿನ ಹೈಯೆಸ್ಟ್ ಮಾರ್ಕಿಂದ ತೀರ್ಮಾನ ಮಾಡ್ತಾರೆ ಅಂತ ಮಾಡ್ತಾರೆ ಹೊರತು ಕಡಿಮೆಯಿಂದ ಅಲ್ಲ. ಆದರೆ ಪರಿಸ್ಥಿತಿ ಏನಾಗಿದೆ, ಮೆರಿಟ್ ಮೇಲೆ ಏನು ತೀರ್ಮಾನ ಮಾಡಬಾರ್ದಂತೆ, ಜಾತಿ ಮೇಲೆ ತೀರ್ಮಾನ ಮಾಡಬೇಕಂತೆ, ಜಾತಿ ಸಂಖ್ಯೆ ಜನಗಣತಿ ಮಾಡಬೇಕಂತೆ. ಅಂದರೆ ಇವರ ತಲೆಯಲ್ಲಿ ಏನಿದೆ ಅಂತ ಹೆಂಗೆ ಇವಾಗ ಯಾರು ಜನ ಒಪ್ಕೊಳ್ಳೋದು ಹೇಗೆ ಇದನ್ನು? ಇಂಥ ಪರಿಸ್ಥಿತಿಗೆ, ಅಧೋಗತಿಗೆ ಈ ಕಾಂಗ್ರೆಸ್ ಬಂದಿದೆ. ಜೊತೆಗೆ ನಾನು ಹೇಳ್ತಕ್ಕಂಥದ್ದು, ಮೆರಿಟ್ಟು ನಿಮಗಿಲ್ಲದೆ ಇರ್ಬೋದು ರಾಹುಲ್ ಗಾಂಧಿ ಅವರೇ, ನಿಮಗೆ ಮೆರಿಟ್ ಇದ್ದಿದ್ರೆ ಬಹುಶಃ ನೀವು ಪ್ರಧಾನಮಂತ್ರಿ ಆಗಲಿಕ್ಕೆ ಯೋಗ್ಯರಿದ್ರಿ. ಮೋದಿಯವರಿಗೆ ಮೆರಿಟ್ ಇತ್ತು, ಪ್ರಧಾನಮಂತ್ರಿ ಆಗಿದ್ದಾರೆ. ಇವ್ರಿಗೆ ಮೆರಿಟ್ ಇಲ್ದಿದ್ರಿಂದ ಅವ್ರು ಇವಾಗ ಹೇಳ್ತಾರೆ ಮೆರಿಟಿನ ಮೇಲೆ ತೀರ್ಮಾನ ಮಾಡಬೇಡಿ ಅಂದರೆ, ಮೆರಿಟ್ ಇಲ್ಲದೆ ಇದ್ರೆ ನನಗೂ ಅವಕಾಶ ಸಿಗ್ಬೋದು ಅಂದ್ಕೊಂಡಿದ್ದಾರೆ ಅವರು.
ಈಗ ರಾಜಣ್ಣ ಅವರ ಮಗ ನಾನು ಹನಿ ಟ್ರ್ಯಾಪ್ ಅಂತ ಹೇಳಲಿಲ್ಲ, ನನಗೆ ಕರೆ ಮಾಡಿ ಮಾತಾಡೋದು ಅಂತ ಹೇಳಿದೆ ಅನ್ನೋ ಮಾತನ್ನ ನೆನ್ನೆ ಹೇಳಿದ್ದಾರೆ.
ನೋಡಿ, ಈ ದಾರಿ ತಪ್ಪಿಸೋ ಕೆಲಸ ಅವ್ರು ಯಾಕೆ ಮಾಡ್ತಿದ್ದಾರೆ ನನಗೆ ಅರ್ಥ ಆಗಿಲ್ಲ. ಸದನದಲ್ಲಿ ನನ್ನ ಮುಂದೆನೇ ಕುಳಿತಿದ್ರು. ನಾನೇ ಪ್ರಶ್ನೆ ಮಾಡಿದಾಗ ಒಂದು ದಿನ ಮಾತಾಡಿಲ್ಲ ಅವರಲ್ಲಿ. ಎರಡು ದಿವಸ ಹನಿ ಟ್ರ್ಯಾಪ್ನ ವಿಷಯ ಸದನದಲ್ಲಿ ಚರ್ಚೆ ಆಗಿದೆ. ಅವ್ರ ತಂದೆಯವರು ಇದ್ದರು, ಹನಿ ಟ್ರ್ಯಾಪ್ ಅಂತ ಹೇಳಿದರು. ಮಗ ಇದ್ದರು, ಹನಿ ಟ್ರ್ಯಾಪ್ ಅಂತ ಹೇಳಿದರು. ಅವರು ಸುಮ್ಮನೆ ಕುಳಿತಿರ್ತಿದ್ರು. ಅವ್ರ ಸಪೋರ್ಟಿಗೆ ನಾವೆಲ್ಲ ಮಾತಾಡಿದ್ವಿ. ಅವ್ರ ಮೇಲೆ ಹಿಂಗೆ ಅನ್ಯಾಯ ಆಗ್ಬಿಟ್ಟಿದೆ, ಪರಿಶಿಷ್ಟ ವರ್ಗದ ಜನ ಅವರು, ಅವ್ರ ಮೇಲೆ ಹಿಂಗೆ ಆಗಬಾರ್ದಾಗಿತ್ತು, ಯಾರು ಇದ್ರ ಹಿಂದೆ ಇದ್ದಾರೆ ಅವ್ರನ್ನ ಇನ್ವೆಸ್ಟಿಗೇಟ್ ಮಾಡಿ ತೆಗೆದು ಶಿಕ್ಷೆ ಆಗಬೇಕು ಅಂತ ಅಲ್ಲಿ ಮಾತಾಡಲಿಲ್ಲ. ನಿನ್ನೆ ಇದ್ದಕ್ಕಿದ್ದಂಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತಂದ ರಾಜಣ್ಣವರು ಹೋಗಿ ಮನವಿ ಕೊಟ್ಟರು. ಮನವಿ ಕೊಟ್ಟಾದ ಮೇಲೆ ಇವರು ಮಗ ಹೋಗಿ ನನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಆಯಿತು, ಅದನ್ನು ಕೊಡ್ತಾ ಇದ್ದೀನಿ ಅಂದರು. ಅವರು ಹನಿ ಟ್ರ್ಯಾಪ್ ಅನ್ನಲಿಲ್ಲ. ಅಂದರೆ ಯಾರ ಕಿವಿಗೆ ಹೂ ಹೂ ಇಡ್ತಿದ್ದೀರಿ ಕಾಂಗ್ರೆಸ್ನವರೇ? ಈ ಹೂವು ಇಡೋ ಕಾಂಗ್ರೆಸ್ಸು ಈಗ ಇದನ್ನು ದಾರಿ ತಪ್ಪಿಸ್ತಿದ್ದಾರೆ. ನನಗನ್ನಿಸ್ತದೆ ಇವರು ಡಿ ಕೆ ಶಿವಕುಮಾರ್ ಅವರನ್ನ ಮಣಿಸ್ಲಿಕ್ಕೆ ಹಿಂಗೆ ನಾಟಕ ಆಡ್ತಿದ್ದಾರ, ಅಥವಾ ನಡೆದಿದ್ದು ನಿಜ ಆಗಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಇದು ಪಕ್ಷಕ್ಕೆ ಮುಜುಗರ ಆಗ್ಬಿಡ್ತದೆ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿ ಇವ್ರನ್ನೆಲ್ಲಾನು ದಾರಿ ತಪ್ಪಿಸಿ ಗೊಂದಲ ಸೃಷ್ಟಿ ಮಾಡಿ ಜನರನ್ನ ದಾರಿ ತಪ್ಪಿಸ್ತಿದ್ದಾರ? ಇದು ಎಲ್ಲ ಪ್ರಶ್ನೆಗಳಿದೆ. ಅದು ಇದಕ್ಕೆ ಉತ್ತರ ಕೊಡಬೇಕಾಗಿರೋರು ನಾವಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಕೊಡಬೇಕು. ನೀವೇನಾದರೂ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ you are unfit to be a chief minister.
ಈ ಜಾಲದ ಹಿಂದೆ ಯಾರಿದ್ದಾರೆ ಅಂತ ಸರ್?
ಅಲ್ಲ, ಈಗ ಅದೇ ಅದ್ರ
ಈ ಜಾಲದ ಹಿಂದೆ ಯಾರಿದ್ದಾರೆ ಅಂತ ಸರ್?
ಅದನ್ನೇ ಅದನ್ನ ಅವರೇ ಹೇಳಬೇಕು.
ಪೂರಕವಾಗಿ ಸರ್ ಸರ್ ಈಗ ರಾಜಣ್ಣ ಮತ್ತೆ ಅವ್ರ ಮಗ ಪಾತ್ರಧಾರಿಗಳು ಅನ್ನೋದಾದ್ರೆ ತಮ್ಮ ಪ್ರಕಾರ ಸೂತ್ರಧಾರಿ ಯಾರು ಅನ್ನೋದು ಪ್ರಶ್ನೆ.
ಅದನ್ನೇ ನಾನು ಹೇಳೋದು. ಸೂ ಈಗ ಆ
ತಮ್ಮ ಪ್ರಕಾರ ಏನನ್ಸುತ್ತೆ? ಹತ್ರದಿಂದ ನೋಡಿದೀರಾ ತಾವು? ಹತ್ರದಿಂದ ನೋಡಿದಾರಲ್ಲ ನೀವು,
ಹತ್ತರಿಂದ ಎಲ್ಲ ಪಾತ್ರ.
ಈ ಎಲ್ಲರನ್ನೂ ಹತ್ರದಿಂದ ನೋಡಿದ್ದೀನಿ.
ಹಾ, ಯಾರು ಸೂತ್ರಧಾರಿ?
ಈಗ ಹಿಂದ್ಗಡೆ ಯಾರೋ ಹಗ್ಗ ಇಟ್ಕೊಂಡು ಆಡಿಸ್ತಾವ್ರೆ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇನ್ವೆಸ್ಟಿಗೇಷನ್ ಆಗ್ಬೇಕಿದು. ಈಗ ರಾಜಣ್ಣವರು ಮ ಆಫೀಸಿಗೆ ಬಂದರು ಕೆಲವರು, ಇವ್ರಿಗೆ ಗೊತ್ತಾಗಿದ್ದ ತಕ್ಷಣನೇ ಇವರೇ ಬೋಲ್ಟ್ ಹಾಕಿ ಅವ್ರನ್ನ ಹಿಡಿದು ಒಡೆದು ಆಚೆ ಹಾಕಿದೆ ಅಂತ ಹೇಳವ್ರಲ್ಲ, ಯಾರು ಮಾಡಿಸಿದ್ರು ಅಂತ ಹೇಳ್ಬೇಕಲ್ಲ ಅವರು. ಯಾಕಂದರೆ ಪಬ್ಲಿಕ್ಕಲ್ಲಿ ಏನೇ ನಡೆದ್ರೆ ಜನರಿಗೂ ಗೊತ್ತಾಗ್ಬಿಡ್ತದೆ. ನಾಲ್ಕು ಗೋಡೆಗಳ ಮಧ್ಯೆ ನಡೆದಿದ್ದು ಯಾರ್ದು ಅಂತ ಹೇಳೋಕ್ಕಾಗೋದಿಲ್ಲ ಅಲ್ಲ.
ನಿಮ್ಗೇನ್ ಮಾಹಿತಿ ಬಂದಿದೆ ಸರ್?
ಈಗ ಸಿ ಡಿ ಕ ಫ್ಯಾಕ್ಟ್ರಿ ಇದೆ ಅಂತ ಹೇಳಿದವ್ರು ಯಾರು? ಆಮೇಲೆ ಪೆನ್ ಡ್ರೈವ್ ಕಂಪ್ನಿ ಮಾಡ್ಕೊಂಡವ್ರೆ ಅಂತ ಹೇಳಿದವ್ರು ಯಾರು? ಹೋಗ್ಲಿ, ಮಾಡಿರೋರು ಯಾರು? ನಮ್ಮ ರಮೇಶ್ ಜಾರಕಿಹೊಳಿನೂ ಅದರಲ್ಲಿ ಪಾಪ ಸಿಕ್ಕಾಕೊಂಡವ್ರಲ್ವಾ? ಅವರು ಹಿಂದೆ ಯಾರೋ ಮಹಾನಾಯಕ ಅಂತ ಹೇಳಿದರು. ಈಗಲೂ ಮಹಾನಾಯಕನ ಹೆಸರೇ ಬರ್ತಾ ಇದೆ. ಆ ಮಹಾನಾಯಕನ ಯಾರು ಅಂತ ನಾವು ಕಣ್ಣಲ್ಲಿ ನೋಡಬೇಕು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಇನ್ವೆಸ್ಟಿಗೇಟ್ ಮಾಡಿ ಸ್ವಲ್ಪ ತಿಳಿಸಿ ಅಂತ ಹೇಳ್ತಾ ಇರೋದು.
ಸರಿ, ಸಿ ಡಿ ಫ್ಯಾಕ್ಟರಿ ಈ ರೀತಿಯಾದಂತಹ ವಿಚಾರಗಳಿಂದ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯದ ಮಾನ ಹರಾಜಾಗ್ತಾ ಇದೆ ಅಂತ ಅನ್ಸಲ್ಲ
ಖಂಡಿತ ನಾವು ಇವಾಗ ನಿಮ್ಮಿಷ್ಟ ರೀ, ನಿಮ್ಮ ಪಾರ್ಟಿ ಏನಾನ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ಬೋದಾಗಿತ್ತು. ನಾವು ಬಿಡ್ತಾ ಇಲ್ಲ. ಯಾಕೆ ಹೇಳಿ? ನಮ್ಮ ದೇಶದ ಗೌರವ ಇದು, ರಾಜ್ಯದ ಗೌರವ. ರಾಜ್ಯದಲ್ಲಿ ಇಂಥ ಪರಿಸ್ಥಿತಿ ಇವತ್ತು ದಕ್ಷಿಣ ಭಾರತ ಅಂದ ತಕ್ಷಣ ಅಥವಾ ಭಾರತ ಅಂದ ತಕ್ಷಣ ಬೆಂಗಳೂರು ಎದ್ದು ನಿಂತು ಕಾಣುವಂಥ ಒಂದು ಇದು ಕರ್ನಾಟಕ. ಯಾಕೆ ಅಂತಂದರೆ ಜನ ಅಷ್ಟೊಂದು ಅಟ್ರಾಕ್ಟ್ ಆಗ್ತಾರೆ ಇಲ್ಲಿಗೆ. ಅಂಥದ್ದು ಇಂಥ ಪರಿಸ್ಥಿತಿಗಳೆಲ್ಲ ಆಗ್ಬಿಟ್ರೆ ಮತ್ತೆ ಇನ್ನೇನಾಗತ್ತೆ? ಯಾರು ಬರೋದಿಲ್ಲ. ಆಮೇಲೆ ಏ ಒಂದು ಕೆಟ್ಟ ಪರಂಪರೆ ಸೃಷ್ಟಿ ಆಗ್ತಾ ಇದೆ. ಇದಕ್ಕೆ ನಾವು ನಾಂದಿ ಆಡಬೇಕು, ಅದನ್ನು ಒಳ್ಳೆಯ ಹೆಸರು ಬರೋಂಗೆ ನಾವು ನಡ್ಕೊಳ್ಬೇಕು.
ಸರ್? ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೂ ಹನಿ ಟ್ರ್ಯಾಪ್ ಆಗಿದೆ ಅಂತಾರೆ. ಛಲವಾದಿ ನಾರಾಯಣಸ್ವಾಮಿ ಅವ್ರಿಗೂ ಪ್ರಯತ್ನಗಳಾಗಿದೆ
ಅದೇನೋ ಗೊತ್ತಿಲ್ಲ, ಮುಂದೆ ಹಾಗೆ ಇರ್ತಾರೆ ಭಾಳ ಒಳ್ಳೆತನದಿಂದಾನೆ. ಎಲ್ಲ ಮೈಕ್ ಮು ಸಿಕ್ತ ಮೈಕ್ ಮುಂದೆ ನಿಂತ್ಕೊಂಡ್ರು ಅಂತಂದರೆ ಅದು ಏನಾಗ್ತಾರೋ ಅವ್ರು ಅವ್ರಿಗೂ ಗೊತ್ತಿಲ್ಲ. ಪಾಪ ಅವ್ರಿಗೆ ಗೊತ್ತಿಲ್ಲದೆ ಕೆಲವು ಮಾತಾಡ್ಬಿಡ್ತಾರೋ ಏನೋ ಗೊತ್ತಿಲ್ಲ. ಚಪ್ಪಾಳೆ ಹೊಡೆದಾಗ ನಾವು ಮೊದಲಿಂದ ನಾನು ಕೂಡ ಹೇಳ್ತಿದ್ದೆ, ಹೈಕಮಾಂಡ್ನವರು ನಾಲ್ಕೈದು ಬಾರಿ ಕರೆದು ನೋಡಿ ಇಂಥವೆಲ್ಲ ಬೇಡ, ಪಕ್ಷದ ವಿಚಾರ ಬಿಡಿ. ಅವರು ಬೇರೆ ಪಕ್ಷದವರ ಅಥವಾ ನಡವಳಿಕೆಯನ್ನು ವಿರೋಧಿಸೋದಕ್ಕಿಂತ ನಮ್ಮ ಪಕ್ಷವನ್ನೇ ವಿರೋಧಿಸ್ತಿದ್ರು ಅವರು. ಇದು ಅವರಿಗೆ ಇದು ಮುಳುವಾಯಿತು, ಅದು ಆಗಬಾರ್ದಾಗಿತ್ತು. ನನಗನ್ನಿಸ್ತದೆ ಇದು ಬೇರೆಯವ್ರಿಗೂ ಎಚ್ಚರಿಕೆ ಗಂಟೆ, ಬೇರೆಯವ್ರಿಗೆ ಎಚ್ಚರಿಕೆ ಗಂಟೆ. ನಮ್ಮಲ್ಲಿ ನಾಯಕರಿಂದ ಈ ಪಕ್ಷ ಉಳಿದಿಲ್ಲ, ಈ ಪಕ್ಷ ಉಳಿದಿರ್ತಕ್ಕಂಥದ್ದು ಕಾರ್ಯಕರ್ತರಿಂದ. ನಾನು ವಿರೋಧ ಪಕ್ಷದ ನಾಯಕ, ನಾನೇ ಮುಖ್ಯ ಅಲ್ಲ ಪಕ್ಷಕ್ಕೆ. ಅಶೋಕ್ ಅವರು ತಳಮನೆ ವಿರೋಧ ಪಕ್ಷದ ನಾಯಕರು, ಅಶೋಕ್ ಅವರು ನಾರಾಯಣ ಸ್ವಾಮಿ ಇದ್ರೆ ಮಾತ್ರ ಈ ಪಾರ್ಟಿ ನಡೀತದಂತ ಯಾರು ತಿಳ್ಕೊಳ್ಬಾರ್ದು. ಈ ಪಕ್ಷ ಕಾರ್ಯಕರ್ತರ ಪಕ್ಷ, ಕಾರ್ಯಕರ್ತರ ಮೇಲೆ ನಿಂತಿರ್ತಕ್ಕಂಥದ್ದು. ಕಾರ್ಯಕರ್ತರೇ ನಮಗೆ ಸರ್ವಸ್ವ. ನಾವು ಆಗಾಗ ಹೇಳ್ತೇವೆ, ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮಾತು ಹೇಳೋರು, ಅಭಿಮಾನಿ ದೇವರುಗಳು ಅಂತ. ಹಂಗೆ ನಮಗೆ ಕಾರ್ಯಕರ್ತ ಅಭಿಮಾನಿ ದೇವರುಗಳು ನಮಗೆ. ಅವರಿಂದಲೇ ಈ ಪಕ್ಷ ಉಳಿದಿರ್ತಕ್ಕಂಥದ್ದು. ಇವತ್ತು ಹಿಂದುತ್ವ ಉಳಿದಿದ್ರೆ ಅವರಿಂದಲೇ. ಈ ಪಕ್ಷದಲ್ಲಿ ನಾವು ಎಲ್ ನೂರಕ್ಕೆ ನೂರು ಹಿಂದುತ್ವವನ್ನು ಪರಿಪಾಲಿಸ್ತಕ್ಕಂಥವರೇ ಇರೋದು. ನಾನು ಮಾತ್ರ ಹಿಂದೂ ಹುಲಿ ಅಂತ ಯಾರು ಒಬ್ರು ಅಂದ್ಕೊಳ್ಬಾರ್ದು. ಎಲ್ಲರೂ ಹುಲಿಗಳು ಯಾರಿಲ್ಲ, ನಾವೆಲ್ಲ ಹುಲಿ ಅಂದರೆ ಕಾಡಕ್ಕೆ ಕಳಿಸ್ಬಿಡ್ತಾರೆ. ಈಗ ಹುಲಿಯವರ ಹುಲಿಗಳ ಗತಿ ಏನಾಗ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ಲ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ನಾವೆಲ್ಲರೂ ಸಹೋದರರು. ಈ ಪಕ್ಷ ಒಂದು ಸದುದ್ದೇಶಕ್ಕೆ ಕಟ್ಟಿರ್ತಕ್ಕಂಥದ್ದು. ಒಂದು ಪರ್ಸೆಂಟ್, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್ ಹೀಗೆ ಬೆಳೆದು ಬರ್ತಿರ್ತಕ್ಕಂಥದ್ದು. ಕಾಂಗ್ರೆಸ್ ನೋಡಿ ತೊಂಬತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್, ಈಗ ಅದೇ ಐದು ಪರ್ಸೆಂಟ್ಗೆ ಬಂದಿದೆ ಅದು. ಇದು ಒಂದು ಪರ್ಸೆಂಟಿಂದ ಈಗ ಎಂಬತ್ತು ಪರ್ಸೆಂಟ್ ಹೋಗಿದೆ.
ಸರ್. ಸರ್ ಪ್ರಶ್ನೆ ಅದಲ್ಲ ಸರ್. ಈಗ ಬಣಗಳಲ್ಲಿ ಗುರುತಿಸ್ಕೊಂಡಂತವ್ರು ಇವತ್ತು ಸಹ ಸಭೆ ಮಾಡ್ತಾ ಇದ್ದಾರೆ.
ರಮೇಶ್ ಅಂದ್ರೆ ಕೆಲವರು ನಾವು ಯತ್ನಾಳ್ ಜೊತೆಗಿದ್ದೇವೆ, ನೀವು ಒಂಟಿ ಅಲ್ಲ ಅನ್ನೋದು ಮಾತು ಹೇಳ್ತಿದ್ದಾರೆ. ಇನ್ನೂ ಮುಂದುವರೆದಿದ್ಯಾ ಅಂತ ಇದು?
ಇಲ್ಲ, ಮುಂದುವರಿಬಾರ್ದು. ಯಾಕೆ ನಾನು ಹೇಳ್ತೀನಿ ಅಂದರೆ, ಒಂದು ಹೈಕಮಾಂಡ್ನ ಡಿಸಿಷನ್ನನ್ನು ನಾವು ವಿರೋಧ ಮಾಡೋದಿದೆಯಲ್ಲ, ಅದು ಪಕ್ಷವನ್ನು ವಿರೋಧ ಮಾಡ್ದಂಗೆನೆ ಅದು. ಈಗ ಪಕ್ಷ ಒಂದು ತೀರ್ಮಾನ ಕೊಟ್ಟಿದೆ, ಹೈಕಮಾಂಡು, ನಾವು ಒಪ್ಪಬೇಕು. ಈಗ ಯತ್ನಾಳ್ ಅವರು ಪರ ನಾವು ಇರ್ತೀವಿ ನೋಡಿ, ಎಷ್ಟು ದಿನ ಇರೋಕ್ಕಾಗತ್ತೆ? ಅವರು ಹೊರಗಡೆ ಹೋದ್ಮೇಲೆ ನೀವು ಎಷ್ಟು ದಿನ ಅವ್ರ ಜೊತೆಗೆ ಇರೋಕ್ಕಾಗತ್ತೆ? ಅದರಿಂದಾಗಿ ತಿಳ್ಕೊಳ್ಬೇಕು. ಒಂದು ಸಮಯ ಯತ್ನಾಳ್ ಅವರಿಗೆ ಬಹಳ ಅವಕಾಶಗಳು ಕೊಟ್ಟರು, ಅದನ್ನು ತಿದ್ಕೊಳ್ಬೇಕಾಗಿತ್ತು ಅವರು. ನಾನು ಹೇಳೋದು, ಅವರು ಹೈಕಮಾಂಡು ಎರಡು ಸಾರಿ ಮೂರು ಸಾರಿ ನೋಟಿಸ್ ಕೊಟ್ಟಿದ್ದಾರೆ, ಸರಿಯಾದ ಉತ್ತರ ಕೊಟ್ಟು ಆಯಿತು, ಇನ್ಮೇಲೆ ನಾನು ಮಾತಾಡೋಕೆ ಹೋಗೋದಿಲ್ಲ, ಪಕ್ಷದ ಇತಿಮಿತಿಯಲ್ಲಿ ನಾನು ಕೆಲಸ ಮಾಡ್ಕೊಂಡು ಮುಗ್ದೇ ಹೋಗಿತ್ತಲ್ಲ. ಅಷ್ಟವ್ರು ಹೇಳಿದ್ದಿದ್ರೆ ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಇದ್ವಿ. ಬಟ್ ಒಂದು ಸಾರಿ ಪಗ ಪಕ್ಷದ ತೀರ್ಮಾನ ಆದಮೇಲೆ ನಾವು ಪಕ್ಷದ ತೀರ್ಮಾನವನ್ನು ಒಪ್ಪಬೇಕು.
ಸರ್, ಸೋಮಶೇಖರ್, ಹೆಬ್ಬಾರ್ ಇರ್ಬೋದು, ಇಬ್ರು ಕೂಡ ಈಗಲೂ ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ.
ಸರ್ ಈಗ
ನೋಟಿಸ್ಗೂ ಕೂಡ ಅವ್ರು ಅಷ್ಟೊಂದು ತಲೆ ಕೆಡಿಸ್ಕೊಂಡು ಕಾಣ್ತಾ ಇಲ್ಲ. ಅವರು ಉಚ್ಚಾಟನೆ ಆಗ್ತಾರೆ ಅಥವಾ ಅವ್ರಿಗೂ ಏನಾದ್ರು ತಿದ್ಕೊಳ್ಳೋಕೆ ಸಾಧ್ಯತೆ ಇದೆಯಾ ಸರ್ ಹೇಗೆ ಅಂತ?
ನೆಕ್ಸ್ಟ್ ವಿಕೆಟ್ ಅವರುವೆ.
ಸರ್ ಈಗ ಕಾಂಗ್ರೆಸ್ ಒಂದು ಟ್ವೀಟ್
ಯಾರ್ಯಾರು ಸರ್?
ಅಲ್ಲ, ಯಾಕೆ ಟೆಸ್ಟ್
ಯಾರ್ಯಾರು
ಮಾಡಿದೆ ಸರ್.
ಹೈಕಮಾಂಡ್ ಯಾಕೆ ಟೆಸ್ಟ್ ಆಡ್ತಾ ಇದೆ ಅಂತ? ಟ್ವೆಂಟಿ ಟ್ವೆಂಟಿ ಇದಾರೆ ಎಲ್ಲಾರು, ನೀವು ಟೆಸ್ಟ್ ಅಲ್ಲಿ ಇದೀರಿ ಇನ್ನು ಅಂತ.
ನೆಕ್ಸ್ಟ್ ವೀಕ್
ಈಗ ಟೆಸ್ಟ್ಗೆ ಟೆಸ್ಟ್ ಬಿಟ್ಟು ಈಗ ಒನ್ ಡೇ ಮ್ಯಾಚಿಗೆ ಬಂದವ್ರೆ, ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿಗೆ ಬರ್ತಾರೆ.
ಹಾ
ಅವ್ರಿಬ್ರು ಉಚ್ಚಾಟನೆ ಆಗ್ತಾರೆ ಸರ್ ಹಾಗಾದ್ರೆ?
ಸರ್ ಈಗ ಯತ್ನಾಳ್ ಅವರು ಕಾಂಗ್ರೆಸ್ ಒಂದು ಟ್ವೀಟ್ ಮಾಡಿದೆ, ಆಜಿ ಈಜಿ ಮಾತುಗಳನ್ನ ಕೇಳಿ ಯತ್ನಾಳ್ ಅವರು ತಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೊಂಡ್ರು. ಹಿಂದೆಲ್ಲೂ ಕೂಡ ಎಷ್ಟೋ ಜನ ಯಡಿಯೂರಪ್ಪ ಅವರ ಬಗ್ಗೆ ಮಾತನಾಡಿ ಅದೇ ರೀತಿ ಆಜಿ ಮಾತು ಕೇಳಿ ಅವ್ರ ಭವಿಷ್ಯ ಹಾಳು ಮಾಡ್ಕೊಂಡ್ರು. ಯತ್ನಾಳ್ ಕೂಡ ಅದೇ ತರ ಭವಿಷ್ಯ ಹಾಳು ಮಾಡ್ಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ವ್ಯಂಗ್ಯವಾಗಿ ಟ್ವೀಟ್ ಮಾಡಿದೆ ಸರ್.
ಕಾಂಗ್ರೆಸ್ನ ಕಾಂಗ್ರೆಸ್ನ ತೂತುಗಳು ಮುಚ್ಕೊಳ್ಳೋಕೆ ಟೈಮ್ ಇಲ್ಲ ಪಾಪ ಅವ್ರಿಗೆ. ಅವ್ರು ಇನ್ನೊಬ್ಬರನ್ನ ವ್ಯಂಗ್ಯ ಮಾಡಿ ಏನು ಮಾಡ್ತಾರೆ? ಅವ್ರು ಯಾರೂ ಇವ್ರನ್ನ ವ್ಯಂಗ್ಯ ಮಾಡಬೇಕಾಗಿಲ್ಲ. ಒಂದು ಪಕ್ಷದ ಇಡೀ ರಾಜ್ಯದಲ್ಲಿ ಒಂದು ಕೆಟ್ಟ ಒಂದು ಪರಂಪರೆ ಇತ್ತು, ಏನೋ ಒಂದು ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಇದು ಕೇಳಿ ಕೇಳಿ ನಮಗೂ ಸಾಕಾಗಿತ್ತು. ಕೇಂದ್ರ ಈಗ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ಗೆ ಕತ್ರಿ ಆಗ್ತಾ ಇದೆ ಅಷ್ಟೇ.
ಸರ್, ನೆಕ್ಸ್ಟ್ ವಿಕೆಟ್ ಅವ್ರಿಬ್ರು ಆಗ್ತಾರೆ ಸರ್ ಹಾಗಾದ್ರೆ?
ಆ
ನೆಕ್ಸ್ಟ್ ವಿಕೆಟ್
ಆಗತ್ತೆ, ಆಗ್ತಾರೆ
ಸರ್, ಯತ್ನಾಳ್ ಅವರು ಮತ್ತೆ ಅದೇ ಹೇಳಿರುವಂತದ್ದು, ವಿಜಯೇಂದ್ರ ಅವರನ್ನ ಆ ಸ್ಥಾನದಿಂದ ಕೆಳಗಿಳಿಸುವವರೆಗೂ ನನ್ನ ಹೋರಾಟ ಮುಂದುವರಿಯುತ್ತೆ, ನನ್ನ ಉಚ್ಚಾಟನೆ ಮಾಡಿದ್ರು ಹೋರಾಟ ಮುಂದುವರಿಸ್ತೇನೆ ಅಂತ.
ನೋಡಿ. ಈ ಎತ್ತಿ ನೀರಿಂದ ಎತ್ತಿ ಆಚೆಗೆ ಬಿಟ್ಟ ಮೇಲೆ ಈಜಕ್ಕಾಗಲ್ಲ. ನೀರಲ್ಲೇ ಇದ್ದಾಗ ಈಜ್ಬೋದಾಗಿತ್ತು. ಈಗ ನಮ್ಮ ಪಕ್ಷಕ್ಕೂ ಅವ್ರಿಗೆ ಸಂಬಂಧವೇ ಇಲ್ಲ ಅಂತಂದ್ರೆ ನಮ್ಮ ಬಗ್ಗೆ ಮಾತಾಡೋಕೆ ಏನಿದೆ ಇರುತ್ತೆ ಅವ್ರಿಗೆ? ನೇ ವೆರಿ ಸಿಂಪಲ್ ಇದು. ನಮ್ಮ ಪಕ್ಷದಲ್ಲಿ ಅವರು ಇದ್ದಿದ್ರೆ ಇವ್ರ ವಿರುದ್ಧ ಹೋರಾಟ ಮಾಡ್ಬೋದಾಗಿತ್ತು. ನೀವು ನಮ್ಮ ಪಕ್ಷದಲ್ಲಿ ಇದ್ದಲ್ಲಿ ಯಾರ ವಿರುದ್ಧ ಬರ್ತೀರಿ? ಈಗೇನಿದ್ರು ನೀವು ಸಿದ್ದರಾಮಯ್ಯನ ವಿರುದ್ಧ ಮಾಡಬೇಕಾಗಿತ್ತು. ಇಷ್ಟವರೆಗೂ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡ್ತಿರಲಿಲ್ಲ, ಈಗ ಮಾತಾಡಬೇಕಾಗ್ತದೆ, ಮಾತಾಡಿ.
ಸರ್ಕಾರದ ವೈಫಲ್ಯಗಳನ್ನ ಎತ್ತಿ ಹಿಡಿಬೇಕಿತ್ತು ಸದನದಲ್ಲಿ. ಅದು ಎತ್ತಿ ಹಿಡಿದೇನೆ ಇವರು ಸಿದ್ದರಾಮಯ್ಯ ಅವ್ರ ಜೊತೆ ಸೇರ್ಕೊಂಡು ಸುಮ್ಮನೆ ಹನಿ ಟ್ರಾಪ್ ವಿಚಾರನ ಸದನದಲ್ಲಿ ತೆಗೆದು ವಿಚಾರನ ಸುಮ್ಮನೆ ಸದನ ಹಾಳು ಮಾಡಿದ್ರು ಅನ್ನೋದೊಂದು ಹೊರಗಡೆ ತುಂಬಾ ಜನಗಳು ಮಾತಾಡ್ತಾ ಇರೋದು, ಕಾರ್ಯಕರ್ತರು ಮಾತಾಡ್ತಿರೋದು.
ಹ್ಞೂ ಇಲ್ಲ ಇಲ್ಲ, ಹನಿ ಟ್ರ್ಯಾಪನ್ನು ವಿಷಯ ತಂದವ್ರು ನಾವಲ್ಲ.
ಹನಿ ಟ್ರ್ಯಾಪನ ವಿಷಯ ತಂದವರು ಕಾಂಗ್ರೆಸ್ ಅವರೇ.
ಅಲ್ಲ, ಅವ್ರು ತಂದ್ರು. ಬಟ್ ಇವರು ಅದ್ರ ಬಗ್ಗೆನೇ ಸದನದಲ್ಲಿ ಜಾಸ್ತಿ ಮಾತಾಡೋದು ಹೊರತು.
ಮಾತಾಡಬೇಕು ಮಾತಾಡಬೇಕು ಅದರ ಬಗ್ಗೆ ಹೋರಾಟನೂ ಮಾಡ್ತೀವಿ. ಜೊತೆಗೆ ಹನಿ ಟ್ರ್ಯಾಪ್ ಅನ್ನೋದು ಇದು ಸಾಮಾನ್ಯ ವಿಷಯ ಅಲ್ಲ, ಅರ್ಥ ಆಗಲ್ಲ ಕೆಲವ್ರಿಗಷ್ಟೇ. ನೋಡಿ, ಮೊದಲು ನನ್ನ ಎನಿಮಿ, ನನ್ನ ವಿರೋಧಿನ ಹೇಗಾದರೂ ಮುಗಿಸ್ಬೇಕು ಅಂತ ಮುಗಿಸೇ ಬಿಡ್ತಿದ್ರು, ಅದು ಬೇರೆ. ಇದಲ್ಲ, ಇದು ಮುಗಿಸೋದು ಹೆಂಗತ್ತಾ, ಮೊದಲು ಸಾಯಿಸಿ ಬಿಡ್ತಿದ್ರು ಕೆಲವರು, ಅಂಥವೆಲ್ಲ ನಡೆದವೆ ಹಿಂದೆ. ಈಗ ಅದಲ್ಲ, ಇದು ಸಾಯೋದು ಇಲ್ಲ, ಅವನು ಬದುಕೋದು ಇಲ್ಲ.
ಸರ್, ಈಗ ಸತೀಶ್ ಜಾರಕಿಹೊಳಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ದಾರೆ, ತಮ್ಮ ಮಿತ್ರ ಪಕ್ಷದ ಸಚಿವರು.
ಹಾಂ, ಏನೋ ಪೊಲಿಟಿಕಲ್ ಸ್ಟ್ರಾಟಜಿ ಇರ್ಬೇಕು, ಅವ್ರಿಗಿರ್ಬೋದು. ಇದು ಎಷ್ಟಾಗಿ ನಡೀತದಂತ ನನಗೆ ಗೊತ್ತಿಲ್ಲ.
ನಿನ್ನೆ ಜಿ ಟಿ ದೇವೇಗೌಡರು ಹೇಳಿದ್ದಾರೆ ಸರ್, ಅವರು ಸಿಎಂ ಆಗೋದಕ್ಕೋಸ್ಕರ ಬೆಂಬಲ ಬೆಂಬಲ ಕೇಳಕ್ ಹೋಗಿದ್ದಾರೆ ಅಂತ.
ಸಿಎಂ ಸಪೋರ್ಟ್ ಕೊಡಿ ಅಂತ ಹೋಗಿದ್ದಾರೆ ಅಂತ.
ಅಲ್ಲ, ಈ ಈಗ ಕುಮಾರಸ್ವಾಮಿಯವರು.